ಅಣ್ಣ ತಮ್ಮಂದಿರಾದ ನೀವೀರುವರು ಕೇವಲ ನೆಲದಾಸೆಗಾಗಿ ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ.
ಕೃಷ್ಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗುಂಟು. ಈ ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು.
ಪಾರ್ಥ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು?
ಪರಮಾತ್ಮ.
ನೀನು ಸಹ ಈ ಯಾದವರ ಸಹಾಯವನ್ನು ಪಡೆಯಲು ಬಂದೆ ಎಂದು ತೋರುತ್ತಿರುವುದು.
ಹೌದು ಪರಮಾತ್ಮ.
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ಕೃಷ್ಣ, ಮೊದಲು ಬಂದವನು ನಾನು.
ಭಾವ
ನೀನು ನನ್ನ ಪಕ್ಷವನ್ನು ವಹಿಸಿದರೆ ವಿರೋಚಿತವಾದ ಧರ್ಮವನ್ನು ಪಾಲಿಸಲು.
ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ.
ಮತ್ತೆ ವಿಚಾರದಲ್ಲಿ ಸಂದೇಹ?
ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು.
ಏನೋ ಕಬಡ್ಡಿ,
ಅಲ್ಲವೇ ಪಾರ್ಥ?
ಹೌದು ಪರಮಾತ್ಮ.
ಅಲ್ಲದೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು.
ಎಲ್ಲ ಮಾಯಾವಿ,
ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು.
ಏನೋ ಕಬಡ್ಡಿ.
ಹಾ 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 ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೋರ್ವನೇ ಒಂದು ಕಡೆ. ಪಾರ್ಥ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು?
ಪರಮಾತ್ಮ, ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು.
ತಥಾಸ್ತು ಪಾರ್ಥ.
ಹೇ, ನಿರಸ್ತ್ರನು, ನಿರಾಯುಧ, ಯುದ್ಧ ಮುಖನು. ಈತನಿಂದ ಕಟ್ಟಿಕೊಂಡು ನನಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರು ಬಲರಾಮ ಯಾದವ ಆಕ್ಷೋಣಿ ಸೈನ್ಯವನ್ನು ನಾನೇ ಅಪೇಕ್ಷಿಸುತ್ತೇನೆ.
ಭಲೆ ಭಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಆರಿಸಿಕೊಂಡಿರುವೆ. ನಡೆ, ಸೈನ್ಯಕ್ಕೆ ಆಜ್ಞಾಪಿಸುವೆನು.
ಹಾಗಾದರೆ ನಾನಿನ್ನು ಬರಲೇ?
ನಡೆ ಭಾವ.
ಕೃಷ್ಣ, ನೀನು ಮಾಯಾವಿ, ಬಲು ಕಪಟಿ. ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನರಿಯನೆಂದು ಭಾವಿಸಿದೆಯಾ? ಬಲಿರೇ ಬಲಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ.
ಶತ್ರುದಾಹ ಪ್ರಚಂಡ ರಕ್ತಗೋಡಿಯರಂತೆ ಮೃತ್ಯುತಾಂಡವ ಪ್ರಳಯ ನೃತ್ಯನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ. ಕೃಷ್ಣ ರಣಧೋಯ್ ಆಯುಧವಂದರಿಸದಿರೇ.
ಭಾವ
ಆಯುಧವನ್ನು ಧರಿಸದರೆ ಈ ಪಾಂಡವರನ್ನು ಅದೆಂತು ಪಾಲಿಪೆಯೋ? ನೋಡುವೆನು ನಿನ್ನ ಹಂತ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ಮಾಯಾವಿ, ವಂಚಕ.
ಭಾವ
ಅದರಲ್ಲಿಯೂ ಪಾಂಡವರೆಂದರೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರು ನಿನ್ನ ಪ್ರಾಣ ಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ನೀವೇ ಬೇರೆಯಾಗಿ, ನಾವೇ ಬೇರೆಯಾಗಿದೆ. ಕೃಷ್ಣ, ನನ್ನ ನಿನ್ನ ಮಿಲನ
ಭಾವ, ಮುಂದಿನ ರಣಕ್ಷೇತ್ರದಲ್ಲಿ.
ಆಗ ತೋರಿವೆಯಂತೆ ಈ ಪಾಂಡವರ ಬಲಾಬಲದ ಅಕ್ಷೋಹಿಣಿ ಸೈನ್ಯವನ್ನು.